ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ. ಸೊ ಹೊಸ ಕಾರ್ ತೊಗೊಂಡಿದ್ದೀನಿ. ಎಸ್, ಸೊ ಅವಶ್ಯಕತೆ ಇತ್ತಾ ಕಾರು? ಆಲ್ರೆಡಿ ಮನೇಲಿ ಎರಡು ಮೂರು ಕಾರ್ ಇದೆ, ಮತ್ತೆ ಅವಶ್ಯಕತೆ ಇತ್ತಾ ಅಂದರೆ, ಸೊ ಅದು ಒಂದು ಹಳೆ ಕಾರ್ ಇತ್ತು ನಮ್ಮ ಹತ್ರ, ನಿಸಾನ್ ಡ್ಯಾಟ್ಸನ್ ಗೋ ಅಂತ ಹೇಳಿ. ಆಲ್ಮೋಸ್ಟ್ 9 ಇಯರ್ಸ್ ಆಗೋಗಿತ್ತು. ಆ ಕಂಪ್ನಿನೂ ಕ್ಲೋಸ್ ಆಗಿತ್ತು, ನಿಸಾನ್ ಜೊತೆ ಟೈಅಪ್ ಆಗಿದ್ದಿದ್ದು. ಬಟ್ ನಾವು ಸರ್ವಿಸ್ಗೆಲ್ಲ ನಿಸಾನಲ್ಲೇ ಬಿಡ್ತಾ ಇದ್ದಿದ್ದು. ಆಲ್ಮೋಸ್ಟ್ 9 ಇಯರ್ಸ್ ಆಗಿರೋದ್ರಿಂದ ಜಸ್ಟ್ 20,000 ಡ್ರಿವೆನ್ ಆಗಿತ್ತು ಅಷ್ಟೇ ಗಾಡಿ. ಸುಮ್ಮನೆ ಇಲ್ಲೇ ಸಿಟಿ ಒಳಗಡೆ ಓಡಾಡೋದಕ್ಕೆ, ಸಣ್ಣ ಪುಟ್ಟದಕ್ಕೆ ಅನ್ನೋದಕ್ಕೆ ಗಾಡಿ ತೊಗೊಂಡಿದ್ದಿದ್ದು ಅದು. ಸೊ ಅದರಿಂದ ಅದನ್ನು ಕೊಟ್ಬಿಟ್ಟು ನಾವು ಈ ಗಾಡಿ ತೊಗೊಂಡಿದ್ದು. ಸೊ ಇದು ಬಂದು ನಾವು ತೊಗೊಂಡಿರೋ ಗಾಡಿ ಬಂದು ಕಿಯಾ ಸೋನೆಟ್, ಅದೇ HTK optional petrol variant ತೊಗೊಂಡಿದ್ದು ನಾವು. Because ಇದು ನಾವು ಪರ್ಟಿಕ್ಯುಲರ್ಲಿ ಸಿಟಿ ಒಳಗೆ ಓಡಿಸೋದಕ್ಕೆ ಅಂತಲೇ ತೊಗೊಂಡಿದ್ದಂಥ ಗಾಡಿ. Because Innova ಆಗಲಿ ಅಥವಾ ನಮ್ಮ ತಾರ್ ಆಗಲಿ ಸಿಟಿಲೆಲ್ಲ ಓಡ್ಸೋಕ್ಕೆ ಹಿಂಸೆನೇ ಸ್ವಲ್ಪ. ಸೊ ಅದೇನೊಂದು ಸ್ಮಾಲ್ ಕಾರ್ ಇರಲಿ ಅಂತ ಹೇಳಿ ಸ್ಮಾಲ್ ಸೆಗ್ಮೆಂಟ್ ಕಾರ್ ನೋಡಿದ್ವಿ. ಆ್ಯಕ್ಚುಲಿ ಬೇಸಿಕ್ಲಿ ಫಸ್ಟು ಬೆಲೆನೋ ನೋಡಿದೆ, ಸ್ವಿಫ್ಟ್ ನೋಡಿದೆ, ಆಮೇಲೆ ಫ್ರಾನ್ಸ್ ನೋಡಿದೆ, ಯಾವುದೂ ಲೈಕ್ ಆಗಲಿಲ್ಲ. ಸೊ ಫೈನಲಿ ಕಿಯಾ ಸೋನೆಟ್ಗೆ ನಾನು ಫಿಕ್ಸ್ ಆಗಿ ಸೊ ಕಿಯಾ ಸೋನೆಟ್ ತಗೊಂಡೆ. ಸೊ ಗೈಸ್, ಬನ್ನಿ ಗಾಡಿ ಡೆಲಿವರಿ ವೀಡಿಯೋ ನೋಡ್ಕೊಂಬರೋಣ. ಸೊ ಆಲ್ರೆಡಿ ರೀಲ್ಸಲ್ಲಿ ಹಾಕಿದ್ದೆ ನಾನು, ಗಾಡಿ ತೊಗೊಂಡಿದ್ದೆ ನಾನೇ. ಸೊ ಬಟ್ ಈಗ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಬ್ಲಾಗು, ಸೊ ಜಸ್ಟು ಹಾಗೆ ಒಂದು ಗ್ಲಿಮ್ಸ್ ನೋಡ್ಕೊಂಬನ್ನಿ.
ಈಗ ನಾನು ಈ ಕಡೆ ಇದ್ದಾಗ ನೋಡ್ಲಿಲ್ಲ.
ಮೊಬೈಲ್ ಏನಾಗಿಲ್ಲ.
ಏನಾಗಿಲ್ಲ.
ಸೊ ಗೈಸ್, ಈಗ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಸೊ ಇದೇ ಗಾಡಿಗೆ ಏನೇನು ಆಕ್ಸೆಸರೀಸ್ ಹಾಕ್ಸಿದ್ದೀನಿ ಅಂತ ಅದೊಂದು ವ್ಲಾಗ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಸ್ನೇಹಿತರೆ.